ನಮಸ್ತೆ ಎಲ್ಲರಿಗೂ, ಸುಶೀಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ಹಲಸಿನ ಹಣ್ಣಿನ ಬರ್ಫಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿವತ್ತು ಹಲಸಿನ ಹಣ್ಣಿನ ಬರ್ಫಿ ಮಾಡ್ತಾ ಇದ್ದೀನಿ. ಬೀಜ ತೆಗೆದು ಇಟ್ಕೊಂಡಿದ್ದೀನಿ, ಎಲ್ಲ ತೊಳೆ ಬಿಡಿಸ್ಕೊಂಡು. ಇವಾಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಹಲವಾರು ವಿಧಾನದಲ್ಲಿ ಪದಾರ್ಥಗಳನ್ನು ಮಾಡ್ಕೋಬಹುದು. ನಾನಿವತ್ತು ಬರ್ಫಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಹಲಸಿನ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು, ಹಾಗಾಗಿ ಸಣ್ಣ ಸಣ್ಣದ ತುಂಡುಗಳನ್ನಾಗಿ ಮಾಡ್ಕೊಳ್ಳೋಣ. ನಾ ಇಲ್ಲಿ ಅರ್ಧ ಕೆಜಿಯಷ್ಟು ಹಲಸಿನ ತೋಳೆಗಳನ್ನು ತಗೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಹಲಸಿನ ಹಣ್ಣು ಬರ್ಫಿ ಮಾಡಲು ಬೇಕಾಗುವ ಪದಾರ್ಥ ಅರ್ಧ ಕೆಜಿ ಹಲಸಿನ ತೋಳೆಗಳು, ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ತೆಂಗಿನಕಾಯಿಯನ್ನು ತುರಿದು ಇಟ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ, ಸ್ವಲ್ಪ ಏಲಕ್ಕಿ ಪೌಡರ್. ಒಂದು ಮಿಕ್ಸಿ ಜಾರನ್ನು ತಗೊಳ್ಳೋಣ. ಹಲಸಿನ ಹಣ್ಣನ್ನು ತೋಳೆಯನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೀರ್ ಹಾಕದೆ ಈ ತರ ಪೇಸ್ಟ್ ಮಾಡ್ಕೋಬೇಕು. ನಾನು ಮೊದಲ ಹೇಳೋದ್ ಮರ್ತೆ ನಾನು. ನೀರ್ ಸ್ವಲ್ಪನೂ ಹಾಕೊಳ್ಬೇಡಿ, ಇಷ್ಟಾದ್ರೆ ಸಾಕು. ಬೆಲ್ಲ ಕರಗಿಸ್ಕೊಳ್ಳೋಣ. ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೊಂಡು ಕರಗಿಸ್ಕೊಳ್ಳೋಣ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಜಸ್ಟ್ ಕರಗಿದ್ರೆ ಸಾಕು, ಅದು ಪಾಕ ಏನು ಬರ್ಬೇಕಾಗಿಲ್ಲ. ಬೆಲ್ಲ ಕರಗಿದೆ, ಇಷ್ಟಾದ್ರೆ ಸಾಕು. ನಾ ಇಲ್ಲಿ ಬರ್ಫಿ ಮಾಡಲು ಒಂದು ಬಾಣಲಿನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಫಸ್ಟ್ ತೆಂಗಿನಕಾಯಿಯನ್ನು ಹಾಕಿ ಹುರ್ಕೊಳ್ಳೋಣ. ಲೋ ಫ್ಲೇಮ್ ಅಲ್ಲೇ ಹುರ್ಕೋಬೇಕು. ತೆಂಗಿನ ತುರಿ ಫ್ರೈ ಆಗಿದೆ, ಇಷ್ಟಾದ್ರೆ ಸಾಕು. ಈಗ ಮಿಕ್ಸಿ ಮಾಡಿ ಇಟ್ಕೊಂಡ ಹಲಸಿನ ಹಣ್ಣಿನ ಮಿಶ್ರಣವನ್ನು ಹಾಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲೇ ಇರಲಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಲೋ ಫ್ಲೇಮಲ್ಲೇ ನೀಟಾಗಿ ತಿರುಗಿಸ್ಕೊಳ್ಬೇಕು. ಕಡಿಮೆ ಪಕ್ಷ ಅಂದ್ರೂ ಒಂದು 30 ನಿಮಿಷ ಆದ್ರೂ ಲೋ ಫ್ಲೇಮಲ್ಲಿ ಇದನ್ನ ತಿರುಗಿಸ್ಕೊಳ್ಬೇಕು. ಆಮೇಲೆ ಬೆಲ್ಲದ ನೀರನ್ನು ಹಾಕಿ ಮತ್ತೆ ಮಾಡ್ಕೊಳ್ಬೇಕು. ಒಂದು ಸ್ಪೂನ್ ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 30 ನಿಮಿಷ ಆಗಿದೆ. ಇವಾಗ ಬೆಲ್ಲದ ನೀರನ್ನು ಹಾಕೊಳ್ಳೋಣ. ಇದನ್ನ ಸೋದಿಸ್ಕೊಳ್ಬೇಕು. ಇದು ಗಟ್ಟಿ ಆಗೋವರೆಗೂ ಕೈ ಬಿಡದೆ ನಿಧಾನಕ್ಕೆ ತಿರುಗಿಸ್ಕೊಳ್ಬೇಕು. ತಳ ಹಿಡಿಯದಂಗೆ ನೋಡ್ಕೋಬೇಕು. ಅದಕ್ಕೇನೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ತಿರುಗಿಸ್ಕೊಳ್ಬೇಕು. ಮತ್ತೊಂದು ಚಮಚ ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ಎಲ್ಲ ಬರ್ಫಿ ಆಗೋವರೆಗೆ ಒಂದು 3 ಸ್ಪೂನ್ ತುಪ್ಪ ಹಾಕೊಂಡ್ರೆ ಸಾಕು. ಫೈನಲ್ ಆಗಿ 3ನೇ ಚಮಚ ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ.
ತುಪ್ಪ ಹಾಕೊಳ್ಳದೆ ಹಲಸಿನ ಹಣ್ಣು ಬರ್ಫಿಯನ್ನು ಮಾಡ್ಕೋಬಹುದು. ನಾನು 3 ಚಮಚ ತುಪ್ಪವನ್ನು ಯೂಸ್ ಮಾಡಿ ಬರ್ಫಿ ಮಾಡ್ತಾ ಇದ್ದೀನಿ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಪೌಡರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಬರ್ಫಿ ರೆಡಿ ಆಗ್ತಾ ಇದೆ. ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದೆಲ್ಲವೂ ನೀಟಾಗಿ ಒಟ್ಟುಗೂಡಬೇಕು, ಆವಾಗಲೇ ಅದು ಬರ್ಫಿ ನೀಟಾಗಿ ಗಟ್ಟಿ ಆಗೋದು. ಫೈನಲ್ ಆಗಿ ಬರ್ಫಿ ರೆಡಿ ಆಗಿದೆ. ಒಂದು ತುಪ್ಪ ಸವರಿದ ಪ್ಲೇಟಿಗೆ ಹಾಕೊಳ್ಳೋಣ. ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ.
ಈ ತರ ಬರ್ಫಿನ ಒಂದು ತಟ್ಟೆಗೆ ಸೆಟ್ ಮಾಡಿಕೊಂಡು 3ರಿಂದ 4 ಅವರು ತಣ್ಣಗಾಗಲು ಬಿಡೋಣ. ಆನಂತರ ಕಟ್ ಮಾಡ್ಕೊಳ್ಳೋಣ.
ಫೈನಲ್ ಆಗಿ ಹಲಸಿನ ಹಣ್ಣಿನ ಬರ್ಫಿ ಗಟ್ಟಿಯಾಗಿ ರೆಡಿಯಾಗಿದೆ. ನಾನು ಈಗ ಕಟ್ ಮಾಡ್ಕೊತೀನಿ. ಈಗ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ಬರುತ್ತೆ ತಿಳಿಸಿ ನನಗೆ. ನಾನು ಓವರ್ ನೈಟ್ ಬಿಟ್ಟಿದ್ದೆ ಇದನ್ನು.
ಫೈನಲ್ ಆಗಿ ಹಲಸಿನ ಹಣ್ಣಿನ ಬರ್ಫಿ ತಿನ್ನಲು ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ಹಲಸಿನ ಹಣ್ಣಿನ ಸೀಸನ್ ಇರೋದ್ರಿಂದ ನೀವು ಟ್ರೈ ಮಾಡ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಹಾಗೆಯೇ ಯಾವುದಾದ್ರೂ ರೆಸಿಪಿ ಬೇಕಾದಲ್ಲಿ ಕಮೆಂಟಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. Thank you.